ಗೂಗಲ್ ನಲ್ಲಿ ನಾವು Kalki ಅವತಾರ ಅಂತ ಏನಾದ್ರೂ ಸರ್ಚ್ ಮಾಡಿದ್ರೆ ಬಿಳಿ ಕುದುರೆ ಮೇಲೆ ಕೂತಿರುವಂತಹ ಕಲ್ಕಿ ಚಿತ್ರಗಳು ಬರ್ತವೆ. ಆದ್ರೆ ಉಪೇಂದ್ರ ಅವರ ಸಿನಿಮಾದಲ್ಲಿ ಬರುವಂತಹ ಕಲ್ಕಿ ಕಪ್ಪು ಬಟ್ಟೆ ಧರಿಸಿ ಕಪ್ಪು ಕುದುರೆ ಮೇಲೆ ಬರ್ತಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮೊಳಗಡೆ ಎರಡು ರೀತಿ ಆಲೋಚನೆ ಇರುತ್ತೆ. ಒಂದು, ಸಮಾಜಕ್ಕೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸತ್ಯದ ರೀತಿಯಲ್ಲಿ ಆಲೋಚನೆ ಮಾಡ್ತೀವಿ. ಇನ್ನ ಎರಡನೇ ಕ್ಯಾರೆಕ್ಟರ್ ಕಲ್ಕಿ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ, ಸೊ ನಮ್ಮ ಜೀವನದಲ್ಲಿ ಯಾ ಬೇರೆಯವ್ರು ಯಾರೋ ಏನೋ ಮಾಡ್ತಾರೆ ಅಥವಾ ಬೇರೆಯವ್ರು ಯಾರೋ ಸಮಾಜನ ಸತ್ಯದ ದಾರಿಲಿ ನಡೆಸ್ತಾರೆ, ನಮ್ಮ ಪಾಡಿಗೆ ನಾವಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಆ ಕಲ್ಕಿ ಒಂದು ಕ್ಯಾರೆಕ್ಟರ್ನ ಕಂಪೇರ್ ಮಾಡಿ ತೋರಿಸಿದ್ದಾರೆ. ಇಲ್ಲಿ ಕಲ್ಕಿ ಕ್ಯಾರೆಕ್ಟರ್ನ ಎಲ್ಲೂ ಕೆಟ್ಟದಾಗಿ ತೋರಿಸಿಲ್ಲ. ಈ ಕಲ್ಕಿ ಪಾತ್ರದ ಮೂಲ ಉದ್ದೇಶ ಏನಾಗಿರುತ್ತೆ ಅಂದ್ರೆ, ತನ್ನ ತಾಯಿಯ ಜೀವನವನ್ನ ಸುಂದರಗೊಳಿಸೋದಾಗಿರುತ್ತೆ. ಚಿತ್ರದಲ್ಲಿ ತಾಯಿಯ ಜೀವನ ಅಂದ್ರೆ ಪ್ರಕೃತಿ ಅಂತ ತೋರಿಸಿದ್ದಾರೆ. ಅದನ್ನ ನಾವು ಹೋಲಿಕೆ ಮಾಡ್ಕೋಬೇಕಾಗಿರೋದು, ತಾಯಿ ಅಂದ್ರೆ ಪ್ರಕೃತಿ, ನಮ್ಮ ದೇಶ, ನಮ್ಮ ಸಮಾಜ ಸುಂದರವಾಗಿರ್ಬೇಕು ಅನ್ನೋದೇ ಈ ಕಲ್ಕಿ ಪಾತ್ರದ ಮೂಲ ಉದ್ದೇಶ. ಆದ್ರೆ ಕಲ್ಕಿ ಹಿಡಿದಂತಹ ದಾರಿ, ಆ ಮಾರ್ಗ ಮಾತ್ರ ತಪ್ಪಾಗಿರುತ್ತೆ. ಅದು ಯಾವ ರೀತಿ ಅಂದ್ರೆ, ನಮಗೆ ಹೋಲಿಕೆ ಮಾಡ್ಕೊಂಡಾಗ ನಾವು ಮಾಡುವಂತಹ ಅಸಡ್ಡೆ ಅಥವಾ ಬೇರೆಯವ್ರ ಮೇಲಾಗುವಂತಹ ಡಿಪೆಂಡೆನ್ಸಿ ಅಥವಾ ಬೇರೆ ಇನ್ಯಾರೋ ನಮ್ಮ ಸಮಾಜನ ಅಥವಾ ನಮ್ಮ ಜೀವನವನ್ನ ಉದ್ಧಾರ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮನ್ನು ಕಗ್ಗತ್ತಲಿನ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಸೊ ಅದೇ ನೋಡಿ, ಚಿತ್ರದಲ್ಲಿ ಕಪ್ಪು ಕುದುರೆಯ ಸಂಕೇತವಾಗಿ ಉಪೇಂದ್ರ ಅವರು ತೋರಿಸಿರೋದು. ಇನ್ನೊಂದು ವಿಷಯ ನಾವು ಗಮನಿಸೋದಾದ್ರೆ, ಉಪೇಂದ್ರ ಅವರು ಮೊದಲಿನಿಂದ ಗೋಣಿ ಚೀಲ ತೊಟ್ಟಂತಹ ಡ್ರೆಸ್ ಅನ್ನ ಹಾಕಿರ್ತಾರೆ. ಆದ್ರೆ ದೊಡ್ಡಣ್ಣ ಅವರು ಅವ್ರನ್ನ ಮೀಟ್ ಮಾಡಕ್ ಬಂದಾಗ ಅವ್ರಿಗೊಂದು ಅನೌನ್ಸ್ಮೆಂಟ್ ಮಾಡ್ತಾರೆ, ಈ ಸರ್ತಿ ಟಿಕೆಟ್ ನ ಕಲ್ಕಿಗೆ ಕೊಡ್ತಾ ಇದ್ದೀನಿ ಅಂತ. ಆ ಒಂದು ಅನೌನ್ಸ್ಮೆಂಟ್ ಆದ್ಮೇಲೆ ಉಪೇಂದ್ರ ಬರುವಂತಹ ರೀತಿನೇ ಬದಲಾಗುತ್ತೆ. ಅವರ ಡ್ರೆಸ್ ಸ್ಟೈಲ್ ಕೂಡ ಚೇಂಜ್ ಆಗುತ್ತೆ. ಕಾಲರು ತುಂಬಾ ಮೇಲೆ ಹೋಗಿರುತ್ತೆ. ಆದ್ರೆ ರಾಜಕಾರಣ, ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಕಾಲರ್ ಮೇಲೆ ಎತ್ಕೊಂಡು ನಾನೇ ಸುಪೀರಿಯರು, ನಾನೇ ಎಲ್ರಿಗಿಂತ ದೊಡ್ಡವನು ಅಂತ ಏನಾದ್ರೂ ಹೇಳಕ್ ಹೊರಟಿದಾರಾ ಅಂತ ಕೂಡ ಅನ್ಸುತ್ತೆ. ಆದ್ರೆ ಕೆಲವು ಸಮಯದ ನಂತರ ಎಲ್ಲರೂ ಖುಷಿ ಖುಷಿಯಾಗಿ ಸತ್ಯದ ಹಾದಿಯಲ್ಲಿ ಸಂತೋಷವಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಸೊ ಅಲ್ಲಿಗೆ ಮತ್ತೆ ಉಪೇಂದ್ರ ಬರ್ತಾರೆ. ಆದ್ರೆ ಉಪೇಂದ್ರ ಬಂದ್ರು ಯಾವ ಕಾಸ್ಟ್ಯೂಮ್ ಅಲ್ಲಿ ಬರ್ತಾರೆ ಗೊತ್ತಾ? ಈ ಕಾಲರ್ ಮೇಲೆತ್ತಿರುವ ಕಾಸ್ಟ್ಯೂಮ್ ಅನ್ನು ಬಿಟ್ಟು ಹಳೆ ಮೊದಲು ಏನ್ ಧರಿಸಿದ್ರಲ್ಲ ಗೋಣಿ ಚೀಲದ ಕಾಸ್ಟ್ಯೂಮ್, ಆ ಕಾಸ್ಟ್ಯೂಮ್ ನಲ್ಲಿ ಮತ್ತೆ ಬರ್ತಾರೆ. ಇದನ್ನ ಗಮನಿಸಿದ್ರೆ ನಮ್ಗನ್ಸುತ್ತೆ ಏನಪ್ಪಾ ಅಂದ್ರೆ, ಒಂದ್ ಒಳ್ಳೆ ಸಮಾಜಕ್ಕೋಸ್ಕರ ನಾವೆಲ್ಲ ಸೇರಿ ಏನಾದ್ರೂ ಕಾಂಟ್ರಿಬ್ಯೂಷನ್ ಮಾಡಿದಾಗ ಇಲ್ಲಿ ಯಾರು ಸುಪೀರಿಯರು, ಕಾಲರ್ ಮೇಲೆ ಎತ್ಕೊಂಡು ಬರುವಂತವ್ರು ಯಾರು ಇರಲ್ಲ ಅನ್ಸುತ್ತೆ. ಮೋಸ್ಟ್ಲಿ ಇದನ್ನ ಸೂಚಿಸೋದಕ್ಕೆ ಇರಬೇಕು. ಉಪೇಂದ್ರ ಅವರು ಸಮಾಜ ಎಲ್ಲ ಸರಿ ಹೋದಾಗ ತನ್ನ ಕಾಲರ್ ಮೇಲೆತ್ತಿರುವಂತಹ ಕಾಸ್ಟ್ಯೂಮ್ ನ ಬಿಟ್ಟು ಹಳೆಯ ಗೋಣಿ ಚೀಲದ ಕಾಸ್ಟ್ಯೂಮ್ ನಲ್ಲಿ ಬರ್ತಾರೆ. ಮೊದಲೇ ಹೇಳ್ದಂಗೆ ಕಪ್ಪು ಕುದುರೆಯನ್ನೇರಿ ಬರುವಂತಹ ಉಪೇಂದ್ರ ನಮ್ಮಲ್ಲಿ ಬೇಡದ ಆಲೋಚನೆಗಳು ಇರ್ಬೋದು ಅಥವಾ ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡುವಂತಹ ಯಾವುದೋ ವಿಷಯ ಇರ್ಬೋದು. ನಮ್ಮ ಜೀವನದಲ್ಲಿ ಕೂಡ ನಾವು ಸರಿಯಾದ ದಾರಿಯಲ್ಲಿ ನಡಿಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಚಿತ್ರದಲ್ಲಿ ಬರುವ ಕಲ್ಕಿಯ ತರ ನಮ್ಮ ಜೀವನದಲ್ಲಿ ಕೂಡ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇರುತ್ತೆ. ಅದನ್ನೆಲ್ಲ ಮೆಟ್ಟಿ ನಾವು ಗೆಲ್ಬೇಕಾಗುತ್ತೆ. ಆದ್ರೆ ಸತ್ಯದ ದಾರಿಯಲ್ಲಿ ಅದು ಅಷ್ಟು ಸುಲಭ ಅಲ್ಲ.
ಅನ್ಫಾರ್ಚುನೇಟ್ಲಿ ಸಿನಿಮಾದಲ್ಲಿ ಕೂಡ ಸತ್ಯ ಸೋತು ಹೋಗ್ತಾನೆ. ಫೈನಲ್ ಕನ್ಕ್ಲೂಷನ್ ಇಷ್ಟೇ, ಸತ್ಯ ಇದ್ದ ಕಡೆ ಧರ್ಮದ ಅವಶ್ಯಕತೆ ಇರಲ್ಲ. ಸೊ ಈ ಚಿತ್ರದಲ್ಲಿ ಕೂಡ ಕಲ್ಕಿ ಪಾತ್ರದಲ್ಲಿ ಬಂದು ಸತ್ಯದ ದಾರಿಯನ್ನ ಧರ್ಮ ಜಾತಿ ಅಂತ ಹೇಳ್ಬಿಟ್ಟು ಮುಚ್ಚಾಕ್ತಾರೆ. ಒಟ್ನಲ್ಲಿ ಈ ಚಿತ್ರದಲ್ಲಿರೋದು ಎರಡೇ ವಿಷಯ, ಒಂದು ಸತ್ಯ, ಇನ್ನೊಂದು ಕಟು ಸತ್ಯ. ನೋಡಿದ್ರಲ್ಲ ಯು ಐನ ಕಲ್ಕಿ ಕಪ್ಪು ಕುದುರೆಯ ಸತ್ಯದ ಅವತಾರವನ್ನ. ಮುಂದಿನ ವಿಡಿಯೋದಲ್ಲಿ ಯು ಐನ ಇನ್ನೊಂದು ಡಿಕೋಡ್ ಜೊತೆ ಬರ್ತೀನಿ. ಸಮಯ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ.